ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಇಪ್ಪತ್ತೈದನೇ ಸಾಲಿನ ವಿಶ್ವ ವಿಕಲಚೇತನ ದಿನಾಚರಣೆ ಅಂಗವಾಗಿ ರಾಜ್ಯ ಪ್ರಶಸ್ತಿ ನೀಡಲು ವಿವಿಧ ಅರ್ಹ ಫಲಾನುಭವಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶ್ವ ವಿಕಲಚೇತನ ದಿನಾಚರಣೆಯನ್ನು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಮೂರರಂದು ಬೆಂಗಳೂರಿನಲ್ಲಿ ಆಚರಿಸಲಾಗುತ್ತಿದೆ. ಇದರ ಅಂಗವಾಗಿ ವಿಕಲಚೇತನರ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಮಾಡಿದ ಸಂಸ್ಥೆಗಳಿಗೆ, ವಿಶೇಷ ಶಿಕ್ಷಕರಿಗೆ ಮತ್ತು ವೈಯಕ್ತಿಕ ಪ್ರಶಸ್ತಿಗಳನ್ನು ರಾಜ್ಯ ಮಟ್ಟದಲ್ಲಿ ಮೊನ್ನೆ ಇಲಾಖಾ ಸಚಿವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ಆಯ್ಕೆ ಮಾಡಿ ವಿಶ್ವ ವಿಕಲಚೇತನ ದಿನಾಚರಣೆ ಎಂದು ಪ್ರದಾನ ಮಾಡಬೇಕಿರುವುದರಿಂದ ಯಾರೆಲ್ಲ ವ್ಯಕ್ತಿಗಳು ಈ ಒಂದು ವಿಶೇಷ ಸಾಧನೆಗೈದಿರ್ತಕ್ಕಂತಹ ಅಭ್ಯರ್ಥಿಗಳು ಜಿಲ್ಲಾ ಮಟ್ಟದ ಜಿಲ್ಲಾ ವಿಕಲಚೇತನ ಕಲ್ಯಾಣಾಧಿಕಾರಿಗಳಿಗೆ ಸಂಪರ್ಕಿಸಿ ಇದಕ್ಕೆ ಸಂಬಂಧಿಸಿದಂತಹ ಅರ್ಜಿಗಳನ್ನು ಸ್ವೀಕರಿಸಿ ಸಂಬಂಧಪಟ್ಟ ದಾಖಲಾತಿಗಳನ್ನು ಅದರೊಂದಿಗೆ ಲಗತ್ತಿಸಿ ಜಿಲ್ಲಾ ಮಟ್ಟದ ಕಚೇರಿಗೆ ಸಲ್ಲಿಸಬಹುದಾಗಿದೆ. ಸೊ ಯಾವೆಲ್ಲ ಇದಕ್ಕೆ ಸಂಬಂಧಿಸಿದಂಥ ಅರ್ಜಿಗಳನ್ನು ಈಗ ನಾನು ನಿಮ್ಗೆ ಒಂದೊಂದಾಗಿ ನಾನು ಇದು ತೋರಿಸ್ತಾ ಹೋಗ್ತೀನಿ. ಸೊ ಇದರಲ್ಲಿ ಯಾವೆಲ್ಲ ವ್ಯಕ್ತಿಗಳು ತಾವು ಸಾಧನೆ ಮಾಡಿದ್ದೀರಿ, ಆ ಸಾಧನೆಗೆ ಸಂಬಂಧಿಸಿದ ಪೂರಕ ದಾಖಲಾತಿಗಳನ್ನು ಅದರ ಜೊತೆಗೆ ಒಂದು ಈ ಜಿಲ್ಲಾ ಮಟ್ಟದ ಕಚೇರಿಗೆ ಸಲ್ಲಿಸಬಹುದಾಗಿದೆ. ಅದೇ ರೀತಿ ಕಳೆದ ಸಾಲಿನಲ್ಲಿ ಅಂದರೆ ಈ ಹಿಂದೆ ರಾಜ್ಯ ಪ್ರಶಸ್ತಿ ಪಡೆಯದೇ ಇರ್ತಕ್ಕಂತಹ ವ್ಯಕ್ತಿಗಳು ಮಾತ್ರ ಈ ಒಂದು ಪ್ರಶಸ್ತಿಗೆ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸುವಾಗ ಪೊಲೀಸ್ ವೆರಿಫಿಕೇಷನ್ ಕಡ್ಡಾಯವಾಗಿರುತ್ತದೆ. ಆ ಪೊಲೀಸ್ ವೆರಿಫಿಕೇಷನ್ ಮಾಡಿರ್ತಕ್ಕಂತಹ ಮಾಹಿತಿಯನ್ನು ಸೊ ಈ ಒಂದು ಅರ್ಜಿಯೊಂದಿಗೆ ಲಗತ್ತಿಸಬೇಕಾಗುತ್ತದೆ. ಈಗ ನಾವು ಈ ಒಂದೊಂದೇ ನಮೂನೆಗಳನ್ನು ನೋಡ್ತಾ ಹೋಗೋಣ. ಯಾವ ನಮೂನೆಗಳಲ್ಲಿ ಏನೆಲ್ಲ ಮಾಹಿತಿಗಳನ್ನು ಲಗತ್ತಿಸಬೇಕಾಗುತ್ತೆ ಎಂಬುದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಈ ಒಂದು ಅರ್ಜಿಯಲ್ಲಿ ಅಭ್ಯರ್ಥಿ ಹೆಸರು ಬರೀಬೇಕಾಗುತ್ತೆ, ದೂರವಾಣಿ ಸಂಖ್ಯೆ, ಇಮೇಲ್ I D, ಅವರು ಹುಟ್ಟಿದ ದಿನಾಂಕಕ್ಕೆ ಪೂರಕ ದಾಖಲಾತಿ ಬೇಕಾಗುತ್ತೆ. ಸೊ ನಂತರ ವಿಕಲಚೇತನರಾಗಿದ್ದಲ್ಲಿ ವಿಕಲಚೇತನ ಸ್ವರೂಪ ಹಾಗೂ ಪ್ರಮಾಣ ಪತ್ರ ಲಗತ್ತಿಸಬೇಕಾಗುತ್ತೆ, ಅಂದರೆ U D I D card ಇದಕ್ಕೆ ಲಗತ್ತಿಸಬೇಕಾಗುತ್ತೆ. ಸೊ ವ್ಯಕ್ತಿಯು ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಯ ಹೆಸರು ಮತ್ತು ಕಾರ್ಯಕ್ಷೇತ್ರದ ವಿವರಗಳನ್ನು ಸಲ್ಲಿಸಬೇಕಾಗುತ್ತೆ. ವ್ಯಕ್ತಿಯ ಸಂಕ್ಷಿಪ್ತ ಜೀವನ ಚರಿತ್ರೆ ಒಳಗೊಂಡಿರುವಂತಹ ಅಂಶಗಳೆಂದರೆ ತಂದೆ ತಾಯಿ ಹೆಸರು, ಹುಟ್ಟಿದ ಸ್ಥಳ, ವರ್ಷ, ಎಷ್ಟನೇ ವಯಸ್ಸಿನಲ್ಲಿ ಅಂಗವಿಕಲತೆಗೆ ಒಳಗಾಗಿದ್ದೀರಿ, ವಿದ್ಯಾಭ್ಯಾಸ ಏನು ನಿಮ್ಮದು, ವಿಶೇಷ ಸಾಧನೆ ಏನು, ಅದರ ಬಗ್ಗೆ ಎಲ್ಲ ಸಂಕ್ಷಿಪ್ತ ಮಾಹಿತಿಯನ್ನು ಜಿಲ್ಲಾ, ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳು ಲಭಿಸಿದ್ದಲ್ಲಿ ದಾಖಲಾತಿಗಳೊಂದಿಗೆ ಸಂಕ್ಷಿಪ್ತ ವಿವರಗಳನ್ನು ಈ ಒಂದು ಅರ್ಜಿಯೊಂದಿಗೆ ಲಗತ್ತಿಸಬೇಕಾಗುತ್ತೆ. ಸೊ ವಿಕಲಚೇತನರ ಕ್ಷೇತ್ರದಲ್ಲಿ ಅವರ ಪುನರ್ವಸತಿಗಾಗಿ ನಿರ್ವಹಿಸುತ್ತಿರುವ ಕೆಲಸಗಳ ಅಥವಾ ಕಾರ್ಯಕ್ಷೇತ್ರದ ಬಗ್ಗೆ ನೀವು ಇದರಲ್ಲಿ ಸಲ್ಲಿಸಬೇಕಾಗುತ್ತೆ.
ಇದರ ಜೊತೆಗೆ ಅಭ್ಯರ್ಥಿಯು ಮೂರು ಪಾಸ್ಪೋರ್ಟ್ ಸೈಜ್ಗಳನ್ನು ಈ ಒಂದು ಅರ್ಜಿಯೊಂದಿಗೆ ಲಗತ್ತಿಸಿ ಸಹಿಯೊಂದಿಗೆ ಜಿಲ್ಲಾ ವಿಕಲಚೇತನ ಕಲ್ಯಾಣಾಧಿಕಾರಿಗಳಿಗೆ ಈ ಅರ್ಜಿಯನ್ನು ಸಲ್ಲಿಸಬೇಕು. ಸೊ ಎರಡನೇದಾಗಿ ವಿಕಲಚೇತನ ಕ್ಷೇತ್ರದಲ್ಲಿ ವಿಶೇಷ ಶಿಕ್ಷಣ ಪಡೆದ ವಿಶೇಷ ಶಿಕ್ಷಕರಿಗೆ ನೀಡುವ ರಾಜ್ಯ ಪ್ರಶಸ್ತಿ ಅರ್ಜಿ ನಮೂನೆಯಾಗಿದೆ. ಸೊ ಈ ಅರ್ಜಿಯೊಂದಿಗೆ ಅಭ್ಯರ್ಥಿಯು ಮೂರು ಪಾಸ್ಪೋರ್ಟುಗಳನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಅಭ್ಯರ್ಥಿ ಹೆಸರು ಮತ್ತು ವಿಳಾಸ ನಮೂದಿಸಬೇಕಾಗುತ್ತೆ, ಇಮೇಲ್ ನಮೂದಿಸಬೇಕಾಗುತ್ತೆ, ವಿದ್ಯಾರ್ಹತೆಯನ್ನು ಅದರಲ್ಲಿ ನಮೂದಿಸಬೇಕಾಗುತ್ತೆ. ಸೊ ವಿದ್ಯಾರ್ಥಿ ಹೊಂದಲಾದಂತಹ ಶಿಕ್ಷಣದ ವಿಧ ಅಂದರೆ ಸ್ಪೆಷಲ್ ಎಜುಕೇಷನ್ ಏನಾದರೂ ನಾವು ಪಡೆದಿದ್ದರೆ ಅದನ್ನು ನಮೂದಿಸಬೇಕಾಗುತ್ತೆ. ಸೊ ಇದು ಒಂದು ಸ್ಪೆಷಲ್ ಎಜುಕೇಷನ್ ಪಡೆದಿರ್ತಕ್ಕಂತಹ ವ್ಯಕ್ತಿಯು ಆರ್ ಸಿ ಎಲ್ ನೋಂದಣಿ ಇರತಕ್ಕಂತಹ ಸರ್ಟಿಫಿಕೇಟನ್ನು ಹೊಂದಿರಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ಸೇವೆಗೆ ಸೇರಿದ ದಿನಾಂಕ, ಸೊ ಅವರು ಹುಟ್ಟಿದ ದಿನಾಂಕ ಮತ್ತು ವಯಸ್ಸಿಗೆ ಸಂಬಂಧಿಸಿದ ಪೂರಕ ದಾಖಲಾತಿಗಳನ್ನು ಸಲ್ಲಿಸಬೇಕಾಗುತ್ತೆ. ಈ ವ್ಯಕ್ತಿಯು ವಿಕಲಚೇತನರಾಗಿದ್ದರೆ ಯು ಡಿ I D ಕಾರ್ಡನ್ನು ಲಗತ್ತಿಸಬೇಕು ಈ ಅರ್ಜಿಯೊಂದಿಗೆ. ವಿಶೇಷ ಶಿಕ್ಷಣದಲ್ಲಿ ಅನುಭವ ಹಾಗೂ ಸಾಧನೆ ವಿವರಗಳನ್ನು, ಎಷ್ಟು ವರ್ಷದಿಂದ ಸೇವೆ ಮತ್ತು ಎಷ್ಟು ವಿಶೇಷ ಚೇತನ ಮಕ್ಕಳಿಗೆ ಶಿಕ್ಷಣ ನೀಡಿ ನೀಡಿರುತ್ತೀರಿ ಅದರ ಬಗ್ಗೆ ದಾಖಲಾತಿಗಳನ್ನು ಈ ಲಗ ಈ ಅರ್ಜಿಯೊಂದಿಗೆ ಲಗತ್ತಿಸಬೇಕಾಗುತ್ತೆ. ಅದೇ ರೀತಿಯಾಗಿ ಶಿಕ್ಷಕರ ಸಮಾಜದ ಗೌರವ ಆಧಾರದಲ್ಲಿ ಪಾತ್ರ ಅಂದರೆ ಪಡೆದಂತಹ ಜಿಲ್ಲೆ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳ ವಿವರ ದಾಖಲಾತಿಗಳನ್ನು ನಮೂದಿಸಬೇಕು. ಇದರ ಜೊತೆಗೆ ಶಿಕ್ಷಕರು ಲಭ್ಯವಿರುವ ಪೀಠೋಪಕರಣಗಳಂತೆ, ಪಾಠೋಪಕರಣಗಳಂತೆ ಮಕ್ಕಳಲ್ಲಿ ಕಲಿಕಾ ಸಾಮರ್ಥ್ಯಗಳನ್ನು ಗುರುತಿಸಬೇಕು. ಅದೇ ರೀತಿಯಾಗಿ ತಮ್ಮ ಜ್ಞಾನ ವೃದ್ಧಿಯಿಂದ ಸಮಾಜದ ಉಪಯೋಗಕ್ಕಾಗಿ ಪ್ರಸಕ್ತ ಅಥವಾ ಲೇಖನಗಳನ್ನು ಪ್ರಕಟಿಸಬೇಕು ಹಾಗೂ ಸಂಶೋಧನೆಯಲ್ಲಿ ತೊಡಗಿದ ತೊಡಗಿದಂತಹ ಸಲಹೆ ಹಾಗೂ ಮಾರ್ಗದರ್ಶನವನ್ನು ನೀಡಿರಬೇಕಾಗುತ್ತದೆ. ಸೊ ಎಲ್ಲ ಒಂದು ಅಂಶಗಳನ್ನು ಒಳಗೊಂಡಿರ್ತಕ್ಕಂತಹ ಅಭ್ಯರ್ಥಿಯು ಈ ಒಂದು ಅರ್ಜಿಯೊಂದಿಗೆ ತಮ್ಮ ಏನೆಲ್ಲ ಮಾಹಿತಿಗಳನ್ನು ಹೊಂದಿದ್ದರೆ ಅದನ್ನೆಲ್ಲ ಈ ಅರ್ಜಿಯೊಂದಿಗೆ ಲಗತ್ತಿಸಿ ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಮೂರನೇದಾಗಿ ವಿಕಲಚೇತನರ ಕ್ಷೇತ್ರದಲ್ಲಿ ಸಾಧನೆ ಕೈಯುತ್ತಿರುವ ಸಂಸ್ಥೆಗಳಿಗೆ ನೀಡುವ ರಾಜ್ಯ ಪ್ರಶಸ್ತಿಯ ಅರ್ಜಿ ನಮೂನೆ ಏನಿದೆ ಅಂದರೆ, ಇದರೊಂದಿಗೆ ಈ ಸಂಸ್ಥೆಯ ಮೂರು ಭಾವಚಿತ್ರಗಳನ್ನು ಅರ್ಜಿಯೊಂದಿಗೆ ಲಗತ್ತಿಸಬೇಕು. ಸಂಸ್ಥೆಯ ಹೆಸರು, ವಿಳಾಸ ಮತ್ತು ಇಮೇಲ್ ಇಡಬೇಕಾಗುತ್ತೆ. ಸೊ ಅಧ್ಯಕ್ಷರು, ಕಾರ್ಯದರ್ಶಿಗಳ ಹೆಸರು, ದೂರವಾಣಿ ಸಂಖ್ಯೆ, mobile number, email I D ಮತ್ತು ವೆಬ್ಸೈಟ್ ವಿಳಾಸ, ಅಂದರೆ ಈ ಸಂಸ್ಥೆಯ ವೆಬ್ಸೈಟ್ ಇದ್ದರೆ ವೆಬ್ಸೈಟ್ ವಿಳಾಸವನ್ನು ಲಗತ್ತಿಸಬೇಕಾಗುತ್ತೆ. ಅವರು ಯಾವ ಯಾವ ಯೋಜನೆಯನ್ನು ಅನುಷ್ಠಾನಗೊಳಿಸ್ತಾ ಇದ್ದಾರೆ ಆ ಯೋಜನೆ ಬಗ್ಗೆ ಮಾಹಿತಿ ನೀಡಬೇಕಾಗುತ್ತೆ. ಸೊ ಸಂಸ್ಥೆಯ ನೋಂದಣಿ ಸಂಖ್ಯೆ ಮತ್ತು ದಿನಾಂಕ, ಅಂದರೆ ಯಾವಾಗ ಅದು ನೋಂದಣಿ ಆಗಿತ್ತು ಅದರ ಬಗ್ಗೆ ಮಾಹಿತಿ ಬೇಕು. ಸೊ ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ರಕ್ಷಣಾ ಕಾಯ್ದೆ ಎರಡು ಸಾವಿರದ ಹದಿನಾರಡಿ ನೋಂದಣಿಯಾದಂತಹ ಸಂಸ್ಥೆ ಈ ಒಂದು ಸಂಖ್ಯೆ ಮತ್ತು ದಿನಾಂಕವನ್ನು ಇದರಲ್ಲಿ ಅದಕ್ಕೆ ಅದಕ್ಕೆ ಸಂಬಂಧಿಸಿದ ಪೂರ್ವ ದಾಖಲಾತಿಗಳನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ. ಇಲಾಖೆ ಯೋಜನೆಯನ್ನು ಸಮರ್ಪಕವಾಗಿ ಪ್ರಥಮವಾಗಿ ಅನುಷ್ಠಾನಗೊಳಿಸಿದ ವರ್ಷ ಅಥವಾ ವಿಶೇಷ ಶಾಲೆಯನ್ನು ನಡೆಸುತ್ತಿದ್ದ ಶಾಲೆಯ ಡೈಸ್ ಕೋಡ್ ನಮೂದಿಸಬೇಕು. ಸೊ ರಾಜ್ಯ ಸರ್ಕಾರ ಅಥವಾ ಸ್ಥಳೀಯ ಸಂಸ್ ಸಂಸ್ಥೆಯೊಡನೆ ಇರುವ ಸಂಬಂಧ, ಸಂಸ್ಥೆಯು ಕೈಗೊಂಡಿರುವ ಕಾರ್ಯ ಸ್ವರೂಪ, ಸಂಸ್ಥೆಯಲ್ಲಿರುವ ನೌಕರರ ಒಟ್ಟು ಸಂಖ್ಯೆ, ಅಂದರೆ ಅಂಗವಿಕಲ ಪುರುಷ ಅಥವಾ ಮಹಿಳೆ ನೌಕರರು ಎಷ್ಟಿದ್ದಾರೆ ಎಂಬುದನ್ನು ನಮೂದಿಸಬೇಕಾಗುತ್ತೆ. ಸಂಸ್ಥೆಯ ಇದುವರೆಗೆ ಮಾಡಿರುವಂತಹ ಕೆಲಸ ಕಾರ್ಯಗಳ ವಿವರ, ಯಾವ ಸಂಸ್ಥೆಗಳಲ್ಲಿ ಮತ್ತು ಎಷ್ಟು ಜನ ಅಂಗವಿಕಲರಿಗೆ ನೆರವ ನೆರವಾಗಿದೆ ಎಂಬುದನ್ನು ವಿವರಗಳನ್ನು ನೀಡಿ, ಸಂಸ್ಥೆಯ ಆಯೋಜಿಸಿರುವ ಕಾರ್ಯಕ್ರಮಗಳ ಭಾವಚಿತ್ರ, ಪತ್ರಿಕಾ ಪ್ರಕಟಣೆಯ ತುಣುಕುಗಳೊಂದಿಗೆ ವಿವರ ಲಗತ್ತಿಸಬೇಕಾಗುತ್ತದೆ ಅರ್ಜಿಯೊಂದಿಗೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದಿಂದ ಸಂಸ್ಥೆಯು ಅನುದಾನ ಪಡೆಯುತ್ತಿದೆಯೇ ಅಥವಾ ಇಲ್ಲವೋ ಎಂಬುದನ್ನು, ಪಡೆಯುತ್ತಿದ್ದರೆ ಅನುದಾನದ ವಿವರನ ಈ ಒಂದು ಅರ್ಜಿಯೊಂದಿಗೆ ಲಗತ್ತಿಸಬೇಕಾಗುತ್ತದೆ. ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದಿಂದ ಅಧಿಕಾರಿಗಳು ಇಲ್ಲವೇ ಇತರ ಯಾರೇ ಅಧಿಕಾರಿಗಳು ಹಿಂದೆ ಸಂಸ್ಥೆಗೆ ಭೇಟಿ ನೀಡಿದ್ದಾರೆಯೇ ಅಥವಾ ಅಭಿಪ್ರಾಯ ವಿವರ ನೀಡಿ, ಆ ಒಂದು ಅಭಿಪ್ರಾಯ ನೀಡತಕ್ಕಂತಹ ಒಂದು ದಾಖಲಾತಿಗಳನ್ನು ಈ ಅರ್ಜಿಯೊಂದಿಗೆ ಲಗತ್ತಿಸಬೇಕಾಗುತ್ತದೆ. ಅದೇ ರೀತಿಯಾಗಿ ಈ ಒಂದು ಸಂಸ್ಥೆಯವರು ಈ ಒಂದು ಎಲ್ಲ ದಾಖಲಾತಿಗಳೊಂದಿಗೆ ಜಿಲ್ಲಾ ಮತ್ತು ಜಿಲ್ಲಾ ಕಚೇರಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅದೇ ರೀತಿಯಾಗಿ ಸಂಸ್ಥೆಗಳಿಗೆ ಎರಡು ರೀತಿಯಾಗಿರ್ತಕ್ಕಂಥ ರಾಜ್ಯ ಪ್ರಶಸ್ತಿಗಳನ್ನು ನೀಡಲಾಗುತ್ತದೆ. ಯಾವ ರೀತಿ ಅಂದರೆ, ಒಂದು ಈಗ ಸಾಧನೆ ಗೈಯುತ್ತಿರತಕ್ಕಂತಹ ಸಂಸ್ಥೆಗಳಿಗೆ, ಅಂದರೆ ಪ್ರಸ್ತುತವಾಗಿ ವಿಕಲಚೇತನ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಸಂಸ್ಥೆಗೆ ಒಂದು ಆದರೆ, ಇನ್ನೊಂದು ಏನಂದರೆ ಈಗಾಗಲೇ ವಿಕಲಚೇತನರ ಕ್ಷೇತ್ರದಲ್ಲಿ ಸಾಧನೆಗೈದಿರ್ತಕ್ಕಂತಹ ಸಂಸ್ಥೆಯವರು ಸಹಿತ ಈ ಒಂದು ರಾಜ್ಯ ಪ್ರಶಸ್ತಿಗೆ ಅರ್ಜಿ ಸಲ್ಲಿಸುವುದಾಗಿದೆ. ಅದೇ ರೀತಿಯಾಗಿ ಎರಡಕ್ಕೂ ಕೂಡ ಒಂದೇ ರೀತಿಯಾದಂಥ ದಾಖಲಾತಿಗಳನ್ನು ಪಾಲಿಸಬೇಕಾಗುತ್ತದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ದಾಖಲಾತಿಗಳೊಂದಿಗೆ, ಎಲ್ಲ ನಿಮ್ಮದೊಂದು ಪ್ರತಿಯೊಂದಿಗೆ ಈ ಒಂದು ಅರ್ಜಿಯನ್ನು ಭರ್ತಿ ಮಾಡಿ ತಮ್ಮ ಸಹಿಯೊಂದಿಗೆ ಜಿಲ್ಲಾ ವಿಕಲಚೇತನರ ಕಲ್ಯಾಣಾಧಿಕಾರಿಗಳಿಗೆ ಸಲ್ಲಿಸಬೇಕಾಗುತ್ತದೆ. ಸೊ ಇದಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು, ಅರ್ಜಿಗಳು ಮತ್ತು ಈ ಒಂದು ಸಂಬಂಧಿಸಿದಂತಹ ನಮೂನೆಯನ್ನು ನಾ ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಶೇರ್ ಮಾಡಿರ್ತೀನಿ. ಸೊ ಆ ಲಿಂಕನ್ನು ನೀವು ಕ್ಲಿಕ್ ಮಾಡೋದ್ರ ಮೂಲಕ ಈ ಅರ್ಜಿಯನ್ನು ಪಡೆಯಬಹುದಾಗಿದೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.